ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ Namma Hassan TV ನ್ಯೂಸ್ಗೆ ಸ್ವಾಗತ. ನಾನು ತೇಜಸ್ವಿನಿ. ಹಾಸನ ಜಿಲ್ಲೆಯ ಪುರಸಭೆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ 2 ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದರೆ ಜೆಡಿಎಸ್ 1 ಸ್ಥಾನ ಗೆದ್ದಿದೆ. ಸಕಲೇಶಪುರ ಮತ್ತು ಹೊಳೆನರಸೀಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದ್ದು, ಚನ್ನರಾಯಪಟ್ಟಣದಲ್ಲಿ ಜೆಡಿಎಸ್ ಗೆದ್ದಿದೆ. ಸಕಲೇಶಪುರದ 7ನೇ ವಾರ್ಡ್ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಮಹಿಳಾ ಅಭ್ಯರ್ಥಿ ರೇಷ್ಮಾ ಬಾನು ಗೆದ್ದಿದ್ರೆ, ಚನ್ನರಾಯಪಟ್ಟಣ ಪುರಸಭೆ 8ನೇ ವಾರ್ಡ್ಗೆ ಜೆಡಿಎಸ್ ಅಭ್ಯರ್ಥಿಯಾಗಿ ರಾಮಕೃಷ್ಣ ಗೆಲುವನ್ನ ಸಾಧಿಸಿದ್ದಾರೆ. ಹೊಳೆನರಸೀಪುರ ಪಟ್ಟಣದ ವಾರ್ಡ್ ನಂಬರ್ 11ರಲ್ಲಿ ನಡೆದ ಕಾಂಗ್ರೆಸ್ ಬೈರಿಶೆಟ್ಟಿ ವಿಜಯದ ನಗೆ ಬೀರಿದ್ದಾರೆ.
ನಾಯಕರಾದ ಶ್ರೀ ರೇವಣ್ಣ ಸಾಹೇಬರಿಗೆ ಮತ್ತು ಸಂಸದರಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಕಳೆದ ಬಾರಿ ಕೇವಲ 7 ಮತಗಳ ಅಂತರದಿಂದ ಪರಾಭವಗೊಂಡಿದ್ದಂಥ ನಮ್ಮ ಅಭ್ಯರ್ಥಿ ಇವತ್ತು ಅತ್ಯಂತ ಹೆಚ್ಚಿನ 153 ಮತಗಳಿಗೆ ಕೆಲವು ಹೆಚ್ಚಿನ ಮತಗಳಿಂದ ಇವತ್ತು ಆಯ್ಕೆಯಾಗಿದ್ದಾರೆ. ಈ ಗೆಲುವಿಗೆ ಕಾರಣಕರ್ತರಾಗದಂಥ ನಮ್ಮ ಎಲ್ಲ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ, ಯಾಕಂದ್ರೆ ಇವತ್ತು 7ನೇ ವಾರ್ಡ್ ಚುನಾವಣೆ ಘೋಷಣೆ ಆದ ದಿನದಿಂದ ಕಾರಣರಾಗಿದ್ದಾರೆ. ಅದರ 7ನೇ ವಾರ್ಡಿನ ಸಮತೋತ್ಮಕ ಅಭಿವೃದ್ಧಿಗೆ ನಮ್ಮ ಶಾಸಕರು ಮತ್ತು ನಾವುಗಳು ಯಾವಾಗಲೂ ಕೂಡ ಬದ್ಧರಾಗಿರ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಗೆಲುವಿಗೆ ಕಾರಣರಂತ 7ನೇ ವಾರ್ಡಿನ ಎಲ್ಲ ಮತದಾರ ಬಂಧುಗಳಿಗೆ
ಎಲ್ಲರಿಗೂ ನಮಸ್ಕಾರ. ಎಲ್ಲ ಧನ್ಯವಾದಗಳು.
ಕಳೆದ ಬಾರಿದು ಹೇಳಿ ಸರ್, ಕಳೆದ ಬಾರಿದು.
ನಮ್ಮೆಲ್ಲ ವಾರ್ಡಿನ ಮತ ಬಾಂಧವರಿಗೆ, ಶಾಸಕರಿಗೆ ಎಲ್ಲರಿಗೂ ಧನ್ಯವಾದಗಳು.